ಆಯ್ಗಾರರು ಅಂತಿದ್ರು, ನಿಮಗೆಲ್ಲ ಗೊತ್ತು ಹಿಂದೆ. ಈಗಾಗಲೇ ಅವರು ಕಡಿಮೆ ಆದರು. ಕಮ್ಮಾರರ ಆಯ್ಗಾರರಾಗಿದ್ರು, ಕ್ಷೌರಿಕರ ಆಯ್ಗಾರರಾಗಿದ್ರು, ಬಡಿಗೇರ ಆಯ್ಗಾರರಾಗಿದ್ರು. ಏನು ಕಾಯಕಗಳನ್ನು ಮಾಡ್ತಾರೆ ಎಲ್ಲರೂ ಆಯ್ಗಾರರೇ ಆಗಿದ್ರು. ವರ್ಷಕ್ಕೊಮ್ಮೆ ರೈತ ಬೆಳೆದಾಗನ ಕೊಡಬೇಕು, ವರ್ಷದ ತನಕ ಕೆಲಸ ಮಾಡ್ಕೊಂತ ಹೋಗಬೇಕು. ವರ್ಷಕ್ಕೊಮ್ಮೆ ಇಂತಿಷ್ಟ ಆಯ ಅಂತಿರ್ತಿತ್ತು. ಆ ಆಯದ ಅಕ್ಕಿಯನ್ನ ತರುವ ಕೆಲಸ ಮಾರಯ್ಯಂದಾಗಿತ್ತು. ಬಹಳ ವಿಶೇಷ ಅಂದ್ರೆ ಇಲ್ಲಿ ಕೆಲವು ಜನ ಅದನ್ನ ಹೆಂಗ ಬರೀತಾರ ಅಂತಂದ್ರ, ಬಸವಣ್ಣನವರ ಮನೆ ಮುಂದೆ ಅಕ್ಕಿ ಬಿದ್ದಿರ್ತಿತ್ತು. ಆ ಅಕ್ಕಿಯನ್ನ ದಿನ ಆರಿಸಿಕೊಂಡು ಬಂದು ಲಕ್ಕಮ್ಮನ ಕೈಯಾಗ ಮಾರಯ್ಯ ಕೊಡ್ತಿದ್ದ. ಎರಡು ತರ ಇದೆ ಚರಿತ್ರೆ. ಕೆಲವು ಜನ ಚಿಂತಕರು ಆಯದ ಅಕ್ಕಿಯನ್ನ ತರ್ತಿದ್ದ ಅಂತ ಹೇಳಿದ್ರೆ, ಕೆಲವು ಜನ ಚಿಂತಕರು ಆಯ್ದ ಅಕ್ಕಿಯನ್ನ, ಆರಿಸಿಕೊಂಡು ಬಂದ ಅಕ್ಕಿಯನ್ನ ತರ್ತಿದ್ರು. ಪ್ರತಿದಿನ ಇಷ್ಟೇ ಅಕ್ಕಿ ತರಬೇಕು ಅಂತಕ್ಕಂತಹ ನೇಮ ಇತ್ತಲ್ಲ. ಒಂದು ಸಾರಿ ಬಸವಣ್ಣನವರು ಬಹಳ ಪ್ರೇಮದಿಂದ, ಮಾರಯ್ಯನ ಮೇಲಿನ ಪ್ರೇಮದಿಂದ ಹೆಚ್ಚು ಅಕ್ಕಿಗಳನ್ನು ಕೊಟ್ಟು ಬಿಟ್ರಂತೆ. ಎಷ್ಟು ಕೊಡಬೇಕಾಗಿತ್ತು ಅದಕ್ಕಿಂತ ಬಹಳಷ್ಟು ಹೆಚ್ಚು ಕೊಟ್ಟ ಕೂಡ್ಲೇನೆ ಮಾರಯ್ಯ ತಂದು ಲಕ್ಕಮ್ಮನ ಕೈಯಾಗ ಕೊಟ್ಟ ಕೂಡ್ಲೇನೆ ಈ ವಚನ ಹೇಳ್ತಾಳೆ ನೋಡ್ರಿ. ಬಹಳ ಅಕ್ಕಿ ತಂದಾಗ ಹೇಳಿದ ವಚನ ಇದು. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗುಂಟೆ. ಈ ಆಸೆ ಮಹಾರಾಜರಿಗಿರ್ಬೇಕು, ನಿನಗ್ಯಾಕೆ ನೀ ಶಿವಭಕ್ತ? ಮಹಾರಾಜರಿಗೆ ಇನ್ನೂ ಗಳಿಸ್ಬೇಕು, ಇನ್ನೂ ಗಳಿಸ್ಬೇಕು, ಈ ರಾಜ್ಯ ಆ ರಾಜ್ಯ ಅದು ಇದು ಹಿಂಗೆ ಹೋಗ್ತಿರ್ತೈತೆ ಅದು. ರೋಷ ಯಮದೂತರಿಗಿರ್ಬೇಕೇ ಹೊರತಾಗಿ ಅಜಾತರಿಗಲ್ಲ. ಆಸೆ ಅರಸರಿಗಿರ್ಬೇಕೇ ಹೊರತಾಗಿ ಶಿವಭಕ್ತರಿಗಲ್ಲ. ಈ ಸಕ್ಕಿ ಆಸೆ ನಿನಗೇಕೆ ಮಾರಯ್ಯ? ದಿನ ಎಷ್ಟು ತರಬೇಕಾಗಿತ್ತು ಅಷ್ಟು ತಂದಿದ್ರೊಳಗೆ ಇಷ್ಟು ಚಂದ ಬದುಕಿವಿ ನಾವು, ಇವನ್ ಯಾಕೆ ಹೆಚ್ಚು ತಗೊಂಡು ಬಂದು ಒಯ್ದು ಕೊಟ್ಟು ಬಾ ಅಂತ ಹೇಳ್ತಾಳ. ಈಶ್ವರನೊಪ್ಪ ಎಂತಹ ಮಾತು. ಪರಮಾತ್ಮ ಇದನ್ನು ಒಪ್ಪಂಗಿಲ್ಲ, ಹೆಚ್ಚು ತಂದಿಯಲ್ಲ, ನಿನ್ನ ಮನಸ್ಸರ ಹೆಂಗ್ ಒಪ್ತು? ನೀವು ಏನು ನೌಕರಿ ಮಾಡೋರು ಇರ್ತೀರಲ್ರಿ, ತಿಂಗಳ 60,000 ರೂಪಾಯಿ ಪಗಾರ ಐತೆ ಅಂತ ತಿಳ್ಕೊಳ್ರಿ. ಹಂಗ 70 ತಂದ್ರಿ ಅಂದ್ರೆ ಖುಷಿ ನೋಡ್ಬೇಕು. ಅವಾಗ 10 ಎಲ್ಲಿಂದ ಬಂತಂತ ಕೇಳೋರು ಯಾರು? ಏನು ಶಾನಿ ಅದೇನಿ ಅಂತ ಗದ್ದ ಹಿಡ್ದ ಬಿಡ್ತಾರೆ ಹಂಗೆ. 10,000 ಹೆಚ್ಚು ತಂದೆ ಅಂತ. ಈ ಸಕ್ಕಿ ಆಸೆ ನಿನಗೇಕೆ ಮಾರಯ್ಯ ಅಂದ ಲಕ್ಕಮ್ಮ ಎಲ್ಲಿ 10,000 ಹೆಚ್ಚು ತಂದ್ರೆ ಗದ್ದ ತುಟಿ ಹಿಡಿದು ಕಾಳಜಿ ಮಾಡುವಂತ ಲುಕ್ಕಮ್ಮ ಎಲ್ಲಿ?
ತಿಳಿತನ್ರಿ ಲುಕ್ಕಮ್ಮ ಅಂದ್ರ? ಲಕ್ಕಮ್ಗೂ ಈ ಕಾಲದ ಲುಕ್ಕಮ್ಗೂ ಬಹಳ ವ್ಯತ್ಯಾಸ ಐತಿ. ಒಂದಿಷ್ಟು ಬಹಳ ಬ್ಯಾಡ ಅನ್ನುವಂತಹ ಗುಣ ನಮ್ಮ ಹತ್ರ ಬಂದಾಗ ಮಾತ್ರ ಚಲೋ. ಆಶಯ ಪರಮಂ ದುಃಖಂ ನಿರಾಶಾ ಪರಮಂ ಸುಖಂ ಅಂತ ಒಂದು ಮಾತೈತಿ. ಬಹಳ ದುಃಖವನ್ನು ಯಾವುದು ಕೊಡ್ತೈತಿ ಅಂತಂದ್ರೆ ಆಸೆ. ಬಹಳ ಸುಖವನ್ನು ಯಾವುದು ಉಂಟು ಮಾಡ್ತೈತಿ ಅಂತಂದ್ರೆ ನಿರಾಶೆ. ಎಷ್ಟು ಸಾಧ್ಯ ಐತೆ ಅಷ್ಟು ನಿರಾಶೆ ಉಳ್ಳವರಾಗೋಣ. ಎದರ ಸಲುವಾಗಿ? ಸುಖವಾಗಿರೋ ಸಲುವಾಗಿ, ನೆಮ್ಮದಿಯಾಗಿರೋ ಸಲುವಾಗಿ, ಖುಷಿಯಾಗಿರೋ ಸಲುವಾಗಿ. ಆಸೆಗೆ ಕೊನೆ ಇಲ್ಲ, ಯಾಕಂದ್ರೆ ಅದು ಬಹಳ ದೊಡ್ಡದು. ಅದನ್ನ ಅಳತಿ ಮಾಡೋರು ಇನ್ನೂ ಹುಟ್ಟಿಲ್ಲ. ಅರಸರಿಗೆ ಆಸೆ ಇತ್ತು, ಎಲ್ಲರಿಗೂ ಒಂದೊಂದು ರಾಜ್ಯ ಎರಡೆರಡು ರಾಜ್ಯ ಗೆಲ್ಲಬೇಕಂತಿದ್ರ ಅಲೆಕ್ಸಾಂಡರ್ನಿಗೆ ಇಡೀ ದೇಶ ದೇಶಗಳನ್ನ ಗೆಲ್ಲಬೇಕು ಅನ್ನುವಂಥ ಆಸೆ ಇತ್ತು. ಎಲ್ಲ ದೇಶಗಳ ಒಡೆತನವನ್ನು ಹೊಂದಬೇಕಂದ ಅನ್ಕೊಂಡಿರುವಂತಹ ಅಲೆಕ್ಸಾಂಡರ್ ಪ್ರಪಂಚದ ಬಹಳಷ್ಟು ದೇಶಗಳನ್ನ ತನ್ನ ಅಧೀನಕ್ಕೆ ಮಾಡಿಕೊಂಡ. ಯಾರಿಗಾದ್ರೂ ಒಂದ್ ದಿವಸ ಸಾವು ಬರುವುದಲ್ಲ, ಅಲೆಕ್ಸಾಂಡರ್ನಿಗೆ ಸಾವು ಬಂತು. ಇನ್ನೇನವ ಬದುಕುವುದಿಲ್ಲ ಅಂತ ಖಾತ್ರಿ ಆಯಿತು. ಬಹಳಷ್ಟು ದೇಶಗಳ ಅರಸಾಮ ಒಂದು ಮೃತ್ಯುಪತ್ರ ಬರೆದಿಟ್ಟನಂತೆ. ಮೃತ್ಯುಪತ್ರ ಎಲ್ಲರೂ ಬರೆದಿಡ್ತಿರ್ತಾರೆ, ಬಹಳ ಜನ ದೊಡ್ಡ ದೊಡ್ಡವರು ಬರೆದಿಡ್ತಿರ್ತಾರೆ. ಅಲೆಕ್ಸಾಂಡರ್ ಮೃತ್ಯುಪತ್ರ ಬರೆದಿಟ್ಟ, ಅದರಾಗ 3 ಹಾಕಿದ್ದ ನಿಯಮಗಳನ್ನು, 1 2 3. ಒಂದನೇದಾಗಿ ಏನು ಬರೆದಿಟ್ಟಿದ್ದ ಒಂದನೇ ಮಾತು ಅಂತಂದ್ರೆ, ನಾನು ಸತ್ತಂತಹ ಸಂದರ್ಭದಲ್ಲಿ ಈ ಕ್ರಿಶ್ಚಿಯನ್ ಧರ್ಮದೊಳಗ ತೀರಿಕೊಂಡವರನ್ನ, ಮರಣ ಹೊಂದಿದವರನ್ನು ಒಯ್ತಾರಲ್ಲ, ಉದ್ದಕ್ಕೆ ಒಂದು ಬಾಕ್ಸ್ ಇರ್ತೈತಲ್ರಿ. ಈಗ ದೊಡ್ಡ ದೊಡ್ಡವರು ಸತ್ರ ಟಿವ್ಯಾಗ ನೋಡ್ತಿರ್ತೀರಿ ನೋಡಿ ನೀವು, ಅಂತ ತೋರಿಸ್ಬೇಕಾದ್ರೆ ಅವ್ರನ್ನ ಎದ್ರಾಗ ಹಾಕಿರ್ತಾರ, ಒಂದು ಬಾಕ್ಸ್ನ್ಯಾಗ ಹಾಕಿರ್ತಾರಲ್ಲ, ಎಲ್ಲರೂ ಹೋಗಿ ಮಾಲಿನ ಅದ್ರ ಮೇಲೆ ಹಾಕ್ತಾರೆ. ನಾನು ಎಷ್ಟೋ ಸರಿ ಹೋಗಿದ್ದೀನಿ. ಆ ಬಾಕ್ಸಿಗೆ ಹೆಸರೇನು ಗೊತ್ತನ್ರಿ? ಈ ಕಡೆದವ್ರಿಗೆ ಕೇಳ್ತೀನಿ ನಾನು, ನಿಮ್ಗೆ ಗೊತ್ತೇ ಇಲ್ಲ. ಅದಕ್ಕೆ ಏನಂತಾರ ಅಂತಂದ್ರೆ ಮಮ್ಮಿ ಅಂತಾರ. ಏನದ್ರ ಹೆಸರು? ಮಮ್ಮಿ. ನಮ್ಮ ಮಂದಿಗೆ ಮಮ್ಮಿ ಅನಿಸಿಕೊಳ್ಳೋದ್ರೊಳಗೆ ಘನ ಖುಷಿ. ಮಕ್ಕಳು ಬಂದು ಮಮ್ಮಿ ಅಂದ್ಕೊಳ್ಳಿ, ಬಾಯಪ್ಪ ಅಂತ ಹಂಗ ಅಪ್ಕೊಂಡ ಬಿಡ್ತಾರ. ಮಮ್ಮಿ ಅಂದ್ರೆ ಹೆಣ ಒಯ್ಯು ಡಬ್ಬಿ.
ಹೆಣ ಒಯ್ಯು ಡಬ್ಬಿಗೆ ಮಮ್ಮಿ ಮಮ್ಮಿ ಅಂತಾರ. ನೀವು ಬೇಕಾದ್ರೆ ತಿಳಿದು ನೋಡ್ರಿ. ಹ್ಞೂನ್ರಿ, ಅವ್ವ ಅನಿಸಿಕೊಳ್ಳೋದ್ರೊಳಗ, ಅಮ್ಮ ಅನಿಸಿಕೊಳ್ಳೋದ್ರೊಳಗ, ತಾಯಿ ಅನಿಸಿಕೊಳ್ಳೋದ್ರೊಳಗ, ಯವ್ವ ಅನಿಸಿಕೊಳ್ಳೋದ್ರೊಳಗ ಇರು ತೃಪ್ತಿ ಐತಲ್ಲ. ಮಮ್ಮಿ ಅನಿಸಿಕೊಳ್ಳೋದ್ರೊಳಗೆ ಬಂದೈತೆ ಅಂತಂದ್ರೆ ಮಮ್ಮಿ ಅಂದ್ರೆ ಹೆಣ ಒಯ್ಯು ಡಬ್ಬಿ. ಅದಕ್ಕೆ ಮಮ್ಮಿ ಅಂತಾರ. ಅಲೆಕ್ಸಾಂಡರ್ ಹೇಳ್ತಾನ, ಮಮ್ಮಿ ಒಳಗೆ ನನ್ನನ್ನು ಹಾಕುವಾಗ ನನ್ನ ಕೈಗಳನ್ನು ಹೊರಗೆ ಬಿಡ್ರಿ. ಅದರ ನೇಮ ಏನೈತೆ ಅಂತಂದ್ರೆ, ಎಲ್ಲರ ಡಬ್ಬಿ ಹೊರಗೆ ಬಿಟ್ಟಿದ್ ನೋಡಿರೇನು ನೀವು? ಅಂದ್ರೆ ಮಮ್ಮಿ ಹೊರಗೆ ಬಿಟ್ಟಿದ್ ನೋಡಿರೇನು? ಎಲ್ಲಾ ಕೈಗಳು ಮಮ್ಮಿ ಒಳಗ, ಕಾಲು ಮಮ್ಮಿ ಒಳಗನ. ಹೋಗಿ ಹೇಳ್ರಿ ಅವಕ್ಕೆ, ಟ್ಯೂಷನ್ಗೆ ಹೋಗಿರ್ತಾವ ನೋಡ್ರಿ, ಬಂದ ಕೂಡಲೇ ಮಮ್ಮಿ ಅಂದ್ರೆ ಇನ್ ಮ್ಯಾಲ ಅನಬೇಡ ನನಗೆ, ನಾನೇನು ಹೆಣ ಒಯ್ಯು ಡಬ್ಬಿ ಮಾಡಿ ಏನಂತ ಅನ್ರಿ. ಇನ್ನು ಮ್ಯಾಲರ ಬಿಡಿಸ್ರಿ ಅದನ್ನ. ಕರೆ ಹೇಳ್ತೀನಿ ನಿಮಗೆ, ಮಮ್ಮಿ ಅಂದ್ರೆ ಹೆಣ ಒಯ್ಯು ಡಬ್ಬಿ. ಎರಡೂ ಕೈಗಳನ್ನು ಒಳಗೆ ಹಾಕ್ರಿ, ನಂಬರ್ 1. ನಂಬರ್ 2, ನಾನೇನು ಗಳಿಸಿಟ್ಟಿದ್ದೀನಲ್ಲ, ವಿಪರೀತ ದುರಾಸೆ ಇತ್ತು, ತುಂಬಿತ್ತು ನನ್ನೊಳಗ. ಈಗ ನಂಗೆ ತಿಳಿದೈತಿ, ನಾ ಏನು ಗಳಿಸಿಟ್ಟಿನಿ ಇದು ಯಾವುದೂ ನನ್ನ ಹಿಂದೆ ಬರೋದಿಲ್ಲ ಅಂತ ನನಗೆ ಖಾತ್ರಿ ಆಗೈತಿ. ಹಾಗಾಗಿ ನನ್ನ ಹೆಣ ಒಯ್ಯುವಾಗ ನಾ ಗಳಿಸಿಟ್ಟು ಮುತ್ತು ರತ್ನ ವಜ್ರ ವೈಡೂರ್ಯ ಏನು ಸಂಪತ್ತೈತಿ ರಸ್ತೆ ಉದ್ದಕ್ಕೂ ಹಿಂಗೆ ಚೆಲ್ತಿರ್ಬೇಕು ಅದನ್ನು. ಎರಡನೇದ್ದು. ಮೂರನೇದ್ದು ಯಾವುದು ಅಂತಂದ್ರೆ, ನನ್ನ ಹೆಣನ ಡಾಕ್ಟರ್ಗಳ ಹೊರಬೇಕು ಅಂತ ಬರೆದಿಟ್ಟಿದ್ದವ. ಎಲ್ಲ ಡಾಕ್ಟರ ಹೊರಬೇಕು ಅದನ್ನ, ಬೇರೆ ಯಾರು ಮುಟ್ಟುವಂಗಿಲ್ಲ. ಮೃತ್ಯುಪತ್ರ ಓದಿದ ಮೇಲೆ ಒಬ್ಬ ಮಂತ್ರಿ ಕೇಳ್ತಾನ, ಮಹಾರಾಜರ ಯಾಕೆ ಇವು ಮೂರು ಹಿಂಗ ಅಂತಂದಾಗ ಅವ ಹೇಳ್ತಾನ, ನಾನು ಇಡೀ ಪ್ರಪಂಚವನ್ನ ನಂದು ಮಾಡಬೇಕು ಅಂತೇಳಿ ಹೊರಟಿದ್ನೆಲ್ಲ, ನನಗೀಗ ತಿಳಿದೈತಿ, ನನ್ನ ಅಂತ್ಯ ಸಂಸ್ಕಾರಕ್ಕೆ ಬಂದಿರುವಂಥ ಜನರಿಗೆ ಗೊತ್ತಾಗ್ಲಿ, ದೋನೋ ಹಾತ್ ಖಾಲಿ ಥೇ, ಎರಡೂ ಕೈ ಖಾಲಿ ಅದಾವ, ಏನು ಒಯ್ಯಾಕ ಹತ್ತಿಲ್ಲ, ಅವ ಎಲ್ಲ ಇಲ್ಲೇ ಬಿಟ್ಟು ಹೊಂಟಾನ ಅನ್ನೋದು ಮಂದಿಗೆ ಗೊತ್ತಾಗ್ಲಿ, ಅದಕ್ಕೆ ಎರಡೂ ಕೈನ ಕುಲ್ಲ ಬಿಟ್ಟು ಬಿಡ್ರಿ. ಒಂದನೇದ್ದು. ಅದನ್ನೆಲ್ಲ ಯಾಕೆ ಚೆಲ್ಲಬೇಕು ಅಂತಂದ್ರೆ ತಗೊಂಡು ಏನ್ ಮಾಡ್ಲಿ ಅದನ್ನ, ನನಗೆ ಉಪಯೋಗ ಇಲ್ಲದ್ದು, ಹಂಗಾಗಿ ಅದನ್ನ ಎಲ್ಲ ಚೆಲ್ಲಿ ಬಿಡ್ರಿ, ಎಲ್ಲೆಲ್ಲಿಗೆ ಮುಟ್ಟಿ ಹೋಗ್ಬಿಡ್ಲಿ ಅಂದ. ಸರಿ, ಮೂರನೇದ್ದು ಯಾಕ್ರಿ? ಮೂರನೇದ್ದು ಯಾಕ ಅಂದ ಕೂಡಲೇ ಅವ ಹೇಳ್ತಾನ, ಬಹಳ ಜನ ಡಾಕ್ಟರ್ ಅದಾರ, ತಗೊಂಡು ಏನ್ ಮಾಡ್ಲಿ, ನಾನು ಉಳಸಾವ ಒಬ್ಬನೂ ಇಲ್ಲ ಅಂತಂದ್ಮೇಲೆ ಎಲ್ಲರೂ ಹೆಣ ಹೊರಕ್ಕೆ ಅಡ್ಡಿ ಇಲ್ಲ, ಅವ್ರನ್ನ ಹೆಣ ಹೊರಕ್ಕೆ ಹಚ್ಚ್ರಿ ಅಂದ.
ನನ್ನ ಉಳಿಸವ್ರ ಯಾರು ಇಲ್ಲ ಅಂತಂದ್ಮೇಲೆ ತಗೊಂಡು ಏನು ಮಾಡೋದೈತಿ, ಅವ್ರನ್ನ ಹೆಣ ಹೊರ ಕಚ್ಚರಿ ಅಂತ ನಾವೆಲ್ಲ ವಿಚಾರ ಮಾಡಬೇಕು. ಆಸೆಯ ಪರಮಾವಧಿ, ದುರಾಸೆಯ ಪರಮಾವಧಿ ಒಳಗದೀವಿ. ಅದನ್ನು ಬಿಟ್ಟು ಒಂದು ಸ್ವಲ್ಪ ತೃಪ್ತರಾಗಿ ಇದ್ದಿದ್ರೊಳಗೆ ಆನಂದವಾಗಿ, ಎಷ್ಟು ಉಣ್ತೀವಿ ಅಷ್ಟರೊಳಗೆ, ಎಷ್ಟು ಉಡ್ತೀವಿ ಅಷ್ಟರೊಳಗೆ, ಎಲ್ಲಿರ್ತೀವಿ ಅಷ್ಟರೊಳಗೆ ತೃಪ್ತರಾಗಿರೋಣ. ಅದಕ್ಕೆ ಕೊನೆ ಇಲ್ಲ ಪುಣ್ಯಾತ್ಮರೇ. ಒಬ್ಬೊಬ್ರಿಗಂತೂ ಎಷ್ಟಿರ್ತೈತ್ರಿ. ಒಂದಿಬ್ರು ಇದ್ರಂತ ತಂದೆ ಮಗ, ಯಾವ ಜಾತಿಯರ್ದರ ಇರಲಿ, ಯಾವ ಧರ್ಮದರ ಇರಲಿ, ಯಾರ್ದರ ಇರಲಿ, ಹೋಗಿ ಅಲ್ಲಿ ಊಟಕ್ಕೆ ಕುಂತ ಬಿಡುದು. ಅಪ್ಪಂದು ಕಂಡೀಷನ್ ಇತ್ತಂತ ಮಗನಿಗೆ, ಊಟಕ್ಕೆ ಹೋಗ್ಬೇಕಾದ್ರೆ ನೀರು ಕುಡ್ದು ಹೋಗಂಗಿಲ್ಲ, ಒಟ್ಟ ನೀರು ಕುಡ್ದು ಹೋಗಂಗಿಲ್ಲ, ಅಲ್ಲಿ ಊಟಕ್ಕೆ ಕುಂತಾಗ ನೀರು ಕುಡಿಯಂಗಿಲ್ಲ, ಎಷ್ಟು ಸಾಧ್ಯ ಐತೆ ಅಷ್ಟು ಊಟ ಮಾಡಿಬಿಡುದು. ನೀರು ಎಲ್ಲಿ ಬೇಕಲ್ಲೇ ಸಿಕ್ಕ ಸಿಗ್ತೈತಿ. ಮತ್ತೊಮ್ಮೆ ಊಟ ಅಂದಿರಬಾರ್ದು, ಅಷ್ಟು ಉಣ್ಬೇಕು ನೋಡಿ ನೀನು. ಮಗ ಹ್ಞೂ ಅಂದು ಹೋದ. ಒಂದು ಸಾರೆ ಊಟ ಮಾಡೋ ಮುಂದೆ ಗಬಕ್ಕನ ಒಂದು ಲೋಟ ನೀರು ಕುಡಿದು ಬಿಟ್ಟ. ಒಂದು ಲೋಟ ನೀರು ಕುಡಿದ ಕೂಡಲೇ ಅಪ್ಪಗೆ ಎಷ್ಟು ಸಿಟ್ಬೇಕಂತೇಳಿ ಧನ್ ಅಂತ ಗುದ್ದಿದ. ಹೇಳಿ ಕರ್ಕೊಂಬಂದಿನಿ ಮಗನ, ಮತ್ತು ನೀರು ಕುಡ್ದೇನ ಅಂತ ಹೇಳಿ. ಯಾವಾಗ ನೀರು ಕುಡಿದ ಮಗನಿಗೆ ಅಪ್ಪ ಗುದ್ದಿದ್ನಲ್ಲ, ಮಗ ಅವ್ರ ಅಪ್ಪಗೊಂದು ಗುದ್ದಿದ್ನಂತ. ಅಲ್ರಿ, ತಂದಿ ಮಗನಿಗೆ ಹೊಡೆಯೋ ಧರ್ಮ, ಮಗ ತಂದಿಗೆ ಹೊಡೆದಾಗ ಅವಮಾನ ಆಗೋದು ಸಹಜ ಅಲ್ಲ. ಸ್ವಲ್ಪ ಅಪ್ಪಗೆ ಅವಮಾನ ಆತು, ಮಾನಸಿಕ ಮಾಡ್ಕೊಂಡು ಸುಮ್ಮನೆ ಕುಂತ. ಮನೆಗೆ ಹೋಗಿ, ಲೇ ನನ್ನ ಯಾಕೆ ಹೊಡೆದಿ ಅಂತಂದ ಅವ್ರಪ್ಪ. ಸರಿ, ನೀ ಯಾಕೆ ಹೊಡೆದಿ ಹೇಳಿ ಮೊದಲು. ನೀರು ಹಾಕೋ ಜಾಗದಾಗ ಇನ್ನಷ್ಟು ಊಟ ಹಾಕಕ್ಕೆ ಏನಾಗಿತ್ತು? ನೀರು ಕುಡಿಬೇಡ ಅನ್ನೋಕಲೆ ನೀರು ಕುಡ್ದೆಲ್ಲ ಅವ ಅಂತನಂತ. ಅವ್ರ ಮಗ ನೋಡ್ರಿ, ಅವ ಬಾಯಿಲ್ಲಿ ಅಂತೇಳಿ ಕರ್ಕೊಂಡು ಹೋದ. ಮತ್ತು ಒಲೆಯಾಗ, ಮತ್ತು ಎಲ್ಲರ ಮನ್ಯಾಗ ಉಂಡು ಬರೋರು ಒಲೆಯಾಗ ಏನಿರ್ತೈತಿ ರೀ? ಬೆಂಕಿ ಇರ್ತೈತೆ, ಏನಿರ್ತೈತಿ? ಬೂದಿ. ಅವ ಬೂದಿ ಹಿಂಗೆ ದುಂಡಗ್ ಮಾಡಿ ಮಗ ಅದ್ರ ಮ್ಯಾಲೆ ನೀರು ಹಾಕಿದ್ನಂತ. ಬೂದಿ ಮ್ಯಾಲೆ ನೀರು ಹಾಕಿದ್ರೆ ಬೆಂಕಿ, ಅದು ಬೂದಿ ಎಲ್ಲಿ ಏನಕ್ಕತ್ ಹೇಳಿ ನೋಡೋಣ, ಓಟು ತಳಕ್ ಹೊಕ್ಕೈತಿಲ್ಲ. ಅವ್ರ ಅಪ್ಪ ಹೇಳಿದಂತ, ನೀರು ಹಾಕೋದ್ರಿಂದ ತಳಕ್ ಹೊಕ್ಕೈತಿ ಅಂತ ನಾ ನೀರು ಹಾಕಿನಿ, ಉಬ್ಬಿಕೊಂಡು ಕುಂದಿರಬಾರ್ದದ ಅಂತ ಹೇಳಿದಂತ. ಇಂತಿಂಥ ಮಂದಿ ಹುಟ್ಟ್ಯಾರ. ಒಂದು ಸ್ವಲ್ಪ ಆಸೆಯನ್ನು ಕಡಿಮೆ ಮಾಡ್ಕೊಳ್ಳೋಣ.